ಉಳ್ಳಾಲ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ನಾವು ಅನೇಕ ಕಾರ್ಯಕ್ರಮ ಕಾರ್ಯಯೋಜನೆಗಳನ್ನು ಇದೀಗ ತಿಂಗಳ ಬೆಳಕು ಗೌರವ ಅತಿಥಿ ಸರಣಿ ಮೂರನೆಯ ಕಾರ್ಯಕ್ರಮದ ಉದ್ಘಾಟನೆಯನ್ನು ಉದ್ಘಾಟನೆಯನ್ನು ಉದ್ಯಮಿಗಳಾದಂತಹ ಶ್ರೀ ಎ ಕೆ Jayaram Shekha ಹಾಗೂ ವೇದಿಕೆಯಲ್ಲಿರುವಂತಹ ಗಣ್ಯರು ಎಲ್ಲರೂ ಸೇರಿ ಉದ್ಘಾಟನೆಗೊಳಿಸಬೇಕಾಗಿ ನಾನು ವಿನಂತಿಸ್ತಾ ಇದ್ದೇನೆ. ಇದೀಗ ತಿಂಗಳ ಬೆಳಕು ಈ ಸರಣಿ ಕಾರ್ಯಕ್ರಮದ ಗೌರವ ಅತಿಥಿಗಳಿಗೆ ಮತ್ತು ಉದ್ಘಾಟಕರಿಗೆ ಅಭಿನಂದನಾ ಕಾರ್ಯಕ್ರಮ.
ಪತ್ರಕರ್ತರ ಸಂಘದ ಈ ಉದ್ಘಾಟನಾ ಸಮ ದೀಪ ಬೆಳಗಿಸುವುದರ ಮೂಲಕ ನಾನು ಬಹಳಷ್ಟು ಸಂತೋಷದಿಂದ ದೀಪವನ್ನು ಬೆಳಗಿಸಿದ್ದೇನೆ. ಅಲ್ಲದೆ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಸದಾಶಿವ ಉಳ್ಳಾಲ್ರವರು ಇವತ್ತಲ್ಲ, ಒಂದು ಸಾಧಾರಣ ನಲವತ್ತು ನಲವತ್ತೈದು ವರ್ಷಗಳಿಂದ ನನ್ನ ಪರಿಚಿತರು, ಆತ್ಮೀಯ ಮಿತ್ರರು. ಹಾಗೆ ಇವರು ಕೂಡ ನಮಗೆ ನೋಡಿದಾಗ ಪರಿಚಯ ಇದೆ ಆ ಟೈಮಿನಲ್ಲಿ. ಹಾಗಾಗಿ ಯಾಕಂತ ಹೇಳಿದ್ರೆ ನಾವು ಸಮಾಜವನ್ನು ಪ್ರೀತಿಸಿ ಬದುಕಿದವರು ಇಲ್ಲಿಯವರೆಗೆ. ನಾನು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಪ್ರಥಮ ಬಸ್ಸು ಹಾಕಿದಾಗ ನನಗೆ ಪ್ರೋತ್ಸಾಹಿಸಿದವರು ನಮ್ಮ ಕೊಣಾಜೆ ಲೈನ್ನ ಪ್ರತಿಯೊಬ್ಬ ಪ್ರಯಾಣಿಕರು. ಅದಕ್ಕೆ ಒಂದು ಸಣ್ಣ ಉದಾಹರಣೆ ಏನಂತ ಹೇಳಿದರೆ, ನಮ್ಮ ಕೋಡ್ಜಾಲಿ ಇಬ್ರಾಹಿಂರ ತಂದೆ ಅವರು ಅಡಿಕೆ ವ್ಯಾಪಾರ ಇತ್ತು ಬಂದರಿನಲ್ಲಿ. ನಾನಲ್ಲಿ ನಾನು ಆವಾಗ ಕಂಡಕ್ಟರಾಗಿ ಕೆಲಸ ಮಾಡ್ತಿದ್ದದ್ದು. ಬಸ್ ತೆಕ್ಕೊಂಡ್ರು, ಎರಡನೇ ಬಸ್ ತೆಕ್ಕೊಂಡ್ರು ಕಂಡಕ್ಟರಾಗಿ ಕೆಲಸ ಮಾಡ್ತಿದ್ದೆ ಲೈನಲ್ಲಿ. ಕೆಲಸ ಮಾಡುವಾಗ ಅವರು ಯಾವಾಗಲೂ ನಮ್ಮ ಬಸ್ಸಲ್ಲಿ ಬರುವುದು. ಬೇರೆ ಬಸ್ ಬಂದ ಕಂಡಕ್ಟ್ರು ಕರೆದರೆ ಪೋಯ ಪೋಯ ಎಂಕಲ್ನ ಬಸ್ ಬರ್ಕೊಂಡು ಅಂತ ಹೇಳಿದಂಥ ಮಾತು ನಾನು ಬೇರೆ ಕಂಡಕ್ಟರ್ನ ಡ್ರೈವರ್ಗಳು ಬಂದು ನನ್ನ ಹತ್ರ ಹೇಳಿದ್ದುಂಟು. ಆ ರೀತಿ ಪ್ರೀತಿಸಿದ್ರಿಂದ ಈವರೆಗೆ ಇವತ್ತು ಸಾಧಾರಣ ಐವತ್ತೆರಡು ವರ್ಷಗಳನ್ನು ಕಳೆದು ಐವತ್ತ ಮೂರನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ನಾವು ಪ್ರಯಾಣಿಕರು ದೇವರು ಅಂತ ಹೇಳಿ ಬದುಕಿದವರು. ಇದಕ್ಕೆ ಮುಂದೆ ಮೂಲ ಕಾರಣ ನನ್ನನ್ನು ಸಾಕಿ ಸಲಹಿದಂಥ ನನ್ನ ಮಾವ ಎ ಕೆ ನಾರಾಯಣ್ ಶೆಟ್ಟಿ ಅವರಿಗೆ ಸಲ್ಲುತ್ತದೆ. ಅವರು ಯಕ್ಷಗಾನದ ಅರ್ಥಧಾರಿಗಳಾಗಿದ್ದರು. ಅವರು ಯಾವಾಗಲೂ ಹೇಳುವುದು ಸತ್ಯ, ಧರ್ಮ, ನಿಷ್ಠೆ, ಕೊಟ್ಟ ಮಾತಿಗೆ ತಪ್ಪದಿದ್ದರೆ ನಿನಗೆ ಯಾರ ಹಂಗು ಬೇಡ, ನೀನು ಒಳ್ಳೆಯದಾಗುತ್ತಿ ಅಂತ. ಆ ರೀತಿ ಅವರ ಬಗ್ಗೆ ನಾನು ಅವರ ಯಕ್ಷಗಾನದ ಅರ್ಥಧಾರಿಯಾಗುವುದರಿಂದ ಮಂಗಳೂರು ಯೂನಿವರ್ಸಿಟಿ ಕಾಲೇಜ್ ಕಾಲೇಜಲ್ಲಿ ಹನ್ನೊಂದು ಕಳೆದ ವರ್ಷ ಹನ್ನೊಂದು ವರ್ಷ ಯಕ್ಷಗಾನವನ್ನು ಭಾಸ್ಕರ್ ರೈ ಕುಕ್ಕುವಳ್ಳಿ ಅವರ ಒಂದು ವಾರದ ನೇತೃತ್ವದಲ್ಲಿ ನಡೆಯತಕ್ಕಂಥ ಯಕ್ಷಗಾನದಲ್ಲಿ ಈ ವರ್ಷ ನಡೆದರೆ ಹನ್ನೆರಡನೇ ವರ್ಷ ಆಗ್ತದೆ. ಒಂದು ದಿವಸದ ಯಕ್ಷಗಾನವನ್ನು ನನ್ನ ಮಾವನ ಹೆಸರಲ್ಲಿ, ನನ್ನನ್ನು ಪ್ರೀತಿಸಿದಂಥ, ನನ್ನನ್ನು ಸಾಕಿ ಬೆಳೆಸಿದಂಥ ನನ್ನ ಮಾವನ ಹೆಸರಲ್ಲಿ ಮಾಡ್ತಾ ಇದ್ದೇನೆ. ಅಲ್ಲದೆ ಈ ಸಮಾಜಮುಖಿ ಕೆಲಸವನ್ನು ಮಾಡಬೇಕಿದ್ದರೆ ನನಗೆ ಪತ್ರಕರ್ತರು ಬಹಳಷ್ಟು ಪ್ರೋತ್ಸಾಹಿಸಿದ್ದಾರೆ. ಒಂದು ಸಲ ಶ್ರೀನಿವಾಸ್ ನಾಯ್ಕ್ ನಿಮ್ಮ ಪತ್ರಕರ್ತರ ಸಂಘದ ಇವರಿದ್ದರು, ಅವರೊಂದು ಸಣ್ಣ ಇಂಟರ್ವ್ಯೂಗೆ ಬಂದರು ನನ್ನಲ್ಲಿ. ಇಂಟರ್ವ್ಯೂಗೆ ಬಂದಾಗ ಅವರು ಹೇಳಿದರು, ನೀವು ಬ್ಯಾಂಗ್ಳೂರಿಗೆ ಉದಯ ವಾರ್ತೆಗೆ ಹೋಗ್ತೀರಾ ಅಂತ. ಎಲ್ಲಿಗೂ ಹೋಗ್ಬೋದು, ನಾವು ನಮ್ಮ ಜೀವನದ ಬಗ್ಗೆ ಮಾತಾಡೋದಿದ್ರೆ, ನಮ್ಮ ವೃತ್ತಿಯ ಬಗ್ಗೆ ಮಾತಾಡೋದಿದ್ರೆ ಎಲ್ಲಿ ಹೋಗೋದಿದ್ರೆ ಏನು ಅಂತ. ಹಾಗೆ ನಾನು ಉದಯ ವಾರ್ತೆಯಲ್ಲಿ ಹನ್ನೆರಡು ವರ್ಷಗಳ ಮೊದಲು ಒಂದು ದಿವಸ ಒಂದು ಗಂಟೆಯ ಕಾರ್ಯಕ್ರಮವನ್ನು ಕೊಟ್ಟಿದ್ದೇನೆ. ಅದಕ್ಕೆ ನಮಗೆ ಪ್ರೋತ್ಸಾಹಿಸಿದವರು ಪತ್ರಕರ್ತರೇ. ಹಾಗಾಗಿ ನಾನು ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಬೆಳೆಯಬೇಕಿದ್ರೆ ಪತ್ರಕರ್ತರ ಪಾತ್ರ ಬಹಳಷ್ಟು ಮುಖ್ಯ. ಯಾಕಂತ ಹೇಳಿದ್ರೆ, ಯಾವುದೋ ಒಂದು ಮೂಲೆಯಲ್ಲಿರ್ತಕ್ಕಂಥ ನಮ್ಮ ಹರೇಕಳ ಹಾಜಬ್ಬರಂಥವರು ಕಿತ್ತಳೆಯನ್ನು ವ್ಯಾಪಾರ ಮಾಡಿ ಅವರು ಇಷ್ಟು ಸಾಧನೆ ಮಾಡಿದ್ದಾರೆ ಅಂತ ಹೇಳಿದರೆ ಅದನ್ನು ಪ್ರತಿಬಿಂಬಿಸಿದವರು ಯಾರು? ಪತ್ರಕರ್ತರು. ಪತ್ರಕರ್ತರು ಪ್ರತಿಬಿಂಬಿಸದಿದ್ದರೆ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಗುತ್ತಿರಲಿಲ್ಲ. ಅದೊಂದು ಬಹಳಷ್ಟು ಸಂತೋಷದ ವಿಷಯ ಅಂತ ಕೆಲವು ಹಿನ್ನೆಲೆಗಳನ್ನು ಹೇಳುತ್ತಾ ಹೋದರೆ ಸಮಯ ಸಾಕಾಗಲಿಲ್ಲ. ಹಾಗಾಗಿ ನನಗೆ ಬಹಳಷ್ಟು ಹೆಮ್ಮೆ ಆಗ್ತಿದೆ ಅಂತ ಹೇಳಿದರೆ, ಸಮಾಜಮುಖಿ ಕೆಲಸವನ್ನು ಮಾಡಿದಾಗ ನಮ್ಮನ್ನು ಸಮಾಜ ಗುರುತಿಸ್ತದೆ. ನಾವು ಸಮಾಜಕ್ಕೆ ಏನಾದರೂ ಕೊಡಬೇಕು. ನಾನು ಝೀರೋ ಝೀರೋದಿಂದ ಬಂದವ. ಏನು ನನ್ನ ಫ್ಯಾಮಿಲಿಯಲ್ಲಿ, ನಮ್ಮ ಕುಟುಂಬದಲ್ಲಿ ಏನೋ ಒಂದು ಕುಟುಂಬದಲ್ಲಿ ಒಂದು ಸೆಂಟು ಜಾಗೆ ಕೂಡ ಇಲ್ಲ, ಹಾಗೆ ಬೆಳೆದವ. ಆದ್ದರಿಂದ ಯಾವಾಗಲೂ ಹೇಳ್ತೇನೆ, ನಾನು ಎಂಟು ಜನ ಹೆಣ್ಣು ಮಕ್ಕಳಿಗೆ, ನಾಲ್ಕು ಜನ ನನ್ನ ಮಾವನ ಮಕ್ಕಳಿಗೆ, ನಾಲ್ಕು ಜನ ನನ್ನ ಅಕ್ಕನ ಮಕ್ಕಳಿಗೆ ಮದುವೆ ಮಾಡಿದ್ದೇನೆ. ಅದಕ್ಕೆ ನನ್ನ ಪ್ರೋತ್ಸಾಹ ನನ್ನ ಹೆಂಡತಿ. ಕೊಡಿ, ನೀವು ಮಾಡಿದ್ದು ಮತ್ತೆ ಯಾರಿಗೆ ಹೋಗುತ್ತೆ, ಕೊಡಿ, ಕೊಡುವುದಕ್ಕೆ ತೊಂದರೆ ಇಲ್ಲ. ಯಾವ ಹೆಣ್ಣು ತನ್ನ ಹಿಂದುಗಡೆ ಬಲವಾಗಿ ನಿಲ್ತಾಳೆ ಆಗ ಮಾತ್ರ ನಮಗೆ ಪ್ರೋತ್ಸಾಹಿಸಲಿಕ್ಕೆ ಸಾಧ್ಯ. ಅದು ನನ್ನ ಒಂದು ಹೆಮ್ಮೆಯ ಸಂಗತಿ. ನಾನು ಎಪ್ಪತ್ತೊಂದರಲ್ಲಿ ಮದುವೆ ಆದಾಗ ಏನಿರಲಿಲ್ಲ, ಒಂದು ಅಂಬಾಸಡರ್ ಕಾರ್ ಇತ್ತು ಅಷ್ಟೇ. ಇವತ್ತು ಈ ಮರಕ್ಕೆ ಬೆಳೀಲಿಕ್ಕೆ ನನ್ನ ಇಡೀ ಬೆನ್ನೆಲುಬಾಗಿ ನಿಂತವಳು ನನ್ನ ಧರ್ಮಪತ್ನಿ. ಹಾಗಾಗಿ ಬಹಳಷ್ಟು ಹೇಳುವಂಥದ್ದಿದೆ. ಅನ್ನೋದೇ ಇಡೀ ರಾಜ್ಯದಲ್ಲೇ ನಮಗೆ ಕನೆಕ್ಷನ್ ಇತ್ತು. ಅದೇ ಪಿ ಲಂಕೇಶ್ರವರ ಎಲ್ಲಿಂದಲೋ ಬಂದವರು ಮೋಹನ್ ಕುಮಾರ್ ಕೊಂಡಾಜಿ ಅಂತೇಳಿ, ಕೊಂಡಾಜಿ ಬಸಪ್ಪ ಮಾಜಿ ರೈಲ್ವೆ ಮಿನಿಸ್ಟರ್ ಅವರ ಮಗ ಮೋಹನ್ ಕುಮಾರ್ ಕೊಂಡಾಜಿ ಅಂತೇಳಿ, ಅವರು ಅದರ ಚೇರ್ಮನ್ ಆಗಿದ್ದರು. ಆ ಟೈಮಿಗೆ ನಾನು ಐದು ಸಾವಿರ ರೂಪಾಯಿ ಹಾಕಿದ್ದೇನೆ. ಅದರಲ್ಲಿ ಬರ್ತದೆ ಪಿಕ್ಚರ್, ನೀವು ಗೂಗಲಲ್ಲಿ ನೋಡಿದರೆ ಸಿಗ್ತದೆ ಪಿಕ್ಚರ್, ಎಲ್ಲಿಂದಲೋ ಬಂದವರು ಪಿ ಲಂಕೇಶ್ರವರ, ಸೃಜನ್ ಲೋಕೇಶನ ತಂದೆ ಅದರಲ್ಲಿ ಮೈನ್ ಪಾರ್ಟ್ ಮಾಡಿದವರು. ಹಾಗೆ ಎಲ್ಲ ಸಮಾಜದ ಎಲ್ಲ ಜನರ ಎಲ್ಲ ಸಂಪರ್ಕ ನಮಗೆ ಇತ್ತು. ಅದು ಬಂದದ್ದು ಕೂಡ ಈ ಪತ್ರಕರ್ತರಿಂದ, ಪತ್ರ ಪತ್ರಕರ್ತರ ಮುಖಾಂತರ.
ಹಾಗಾಗಿ ಮೊನ್ನೆ ತಾನೇ ಇಬ್ಬರು ಎಲ್ಲಿಯ ಸಿಕ್ಕಿದ್ರು, ನೀವು ನಮ್ಮ ನಂತರ ಕಳ್ಳಗಟ್ ಅವರು ಮೊದಲಿಂದಲೂ ಪರಿಚಯ, ಆಗ ಸಿಕ್ಕಿ ನೀವು ಬರ್ತೀರಾ ಅಂತ ಹೇಳಿದರು. ನನ್ನನ್ನು ಪರಿಚಯ ಮಾಡಿಸಿಕೊಟ್ಟವರು ಕುಕ್ಕುವಳ್ಳಿ ಭಾಸ್ಕರ್ ರೈ ಕುಕ್ಕುವಳ್ಳಿ. ಹಾಗೆ ಆಗಬಹುದು ಅಂತ ಹೇಳಿದೆ. ಯಾಕೆಂತೇಳಿ ಇಂಥದ್ದು ಸುಯೋಗ ಸಿಕ್ಕುವುದು ಬಹಳಷ್ಟು ಕಡಿಮೆ. ಹಾಗಾದರೆ ನಮ್ಮನ್ನು ಅರ್ಥಿಕೊಂಡಿದ್ದೀರಿ, ನಮ್ಮನ್ನು ನೀವು ತಿಳಿದಿದ್ದೀರಾ ಅಂತ ಹೇಳಿ ಬಹಳಷ್ಟು ಸಂತೋಷವಾಯಿತು. ಮತ್ತೊಂದು ಹೆಮ್ಮೆಯ ಸಂಗತಿ ಅಂತ ಹೇಳಿದರೆ, ನನ್ನಷ್ಟು, ಅದು ಅಹಂಕಾರದಿಂದ ಹೇಳುವುದಲ್ಲ, ನನ್ನಷ್ಟು ದೊಡ್ಡ ಜನ ಯಾರೂ ಇರಲಿಕ್ಕಿಲ್ಲ ಸಮಾಜದಲ್ಲಿ. ಯಾಕೆಂತ ಹೇಳಿದರೆ ನೋಡಿ, ನೂರ ಐದು ವರ್ಷ ನೂರ ಹತ್ತೊಂಬತ್ತು ವರ್ಷಗಳ ರೋಟರಿ ಸಂಸ್ಥೆ, ಸಾವಿರದ ಒಂಬೈನೂರ ಐದರಲ್ಲಿ ಸ್ಥಾಪನೆ ಆದ ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿದ್ದೆ ನಾನು. ಒಂದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಸ್ಥಾಪನೆಯಾದಂಥ ಯಾವ ಪರಂಗಿಪೇಟೆ ಶ್ರೀರಾಮ ಶಾಲೆಯ ಅಧ್ಯಕ್ಷನಾಗಿದ್ದೆ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಸ್ಥಾಪನೆ ಆದಂಥ ಬಸ್, ಅದು ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಇಡೀ ಭಾರತದಲ್ಲಿ ಪ್ರಥಮ ಬಸ್ ಹಾಕಿದ್ದು ಮಂಗಳೂರಿನವರು. ಅದನ್ನು ಯಾರೂ ಹೈಲೈಟ್ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ನಾನು ನೂರು ವರ್ಷ ಮಾಡುವಾಗ ಅಂತ ಹೇಳುವಾಗ ನಮ್ಮ ಬಸ್ ಮಾಲೀಕರು ಯಾರು, ಅದು ಯಾರೋ ಮಾಡಿದ್ದಲ್ಲ, ಯಾರೋ ಮಾಡಿದ್ದಲ್ಲ ಅಂತ. ಇವತ್ತಿಗೆ ನೂರ ಹತ್ತು ವರ್ಷ ಆಯಿತು. ಅದರ ಹಿನ್ನೆಲೆ ನನ್ನ ಹತ್ರ ಎಲ್ಲ ಇದೆ. ಹಾಗಾಗಿ ಅದೊಂದು ಹೆಮ್ಮೆ. ಮೂರು ಸಂಸ್ಥೆಗಳಲ್ಲಿ ಆದವರು ಯಾರೂ ಇರಲಿಕ್ಕಿಲ್ಲ ಅಂತ ಹೇಳಿ ನನ್ನ ಒಂದು ಭಾವನೆ. ಹಾಗಾಗಿ ಇಷ್ಟು ಕರೆದು ನನ್ನನ್ನು ಇಲ್ಲಿ ಸನ್ಮಾನಿಸಿ ನನ್ನನ್ನು ಗುರುತಿಸಿದ್ದಕ್ಕಾಗಿ ಪತ್ರಕರ್ತ ಸಂಘದ ಎಲ್ಲ ಪ್ರತಿ ಪ್ರತ್ಯೇಕ ಹೆಸರು ಹೇಳಲಿಕ್ಕೆ ನನಗೆ ಬರುವುದಿಲ್ಲ. ಈಗ ಒಂದು ಹೆಸರು ಹೇಳಿದರೆ ಒಂದು ಐದು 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 ಹತ್ತು ನಿಮಿಷದ ನಂತರ ಮರೆತು ಹೋಗ್ತದೆ. ಹಾಗಾಗಿ ಎಲ್ಲರಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕ್ಷೇತ್ರ ಹಾಗೂ ಬದುಕಿನ ಪಯಣದ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ ಹಾಗೂ ಪತ್ರಕರ್ತರ ಹಾಗೂ ಪತ್ರಿಕೋದ್ಯಮದ ಮಹತ್ವ ಮಹತ್ವವನ್ನು ಕೂಡ ತಮ್ಮ ವಿವರವಾದ ಮಾತುಗಳೊಂದಿಗೆ ನಮ್ಮೊಂದಿಗೆ ಹಂಚಿಕೊಂಡಂತಹ ಖ್ಯಾತ ಉದ್ಯಮಿಗಳಾದಂತಹ ಶ್ರೀ ಜಯರಾಮ ಶೇಖ ಅವರಿಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ.